Vijay Prabhas ನ್ಯೂಸ್ಗೆ ಸ್ವಾಗತ. ಪ್ರತಿ ತಿಂಗಳು ಬಡವರಿಗೆ ನ್ಯಾಯಬೆಲೆ ಅಂಗಡಿಗಳ ಮೂಲಕ ಉಚಿತವಾಗಿ ಅಕ್ಕಿ ಸೇರಿದಂತೆ ಆಹಾರ ಪದಾರ್ಥಗಳು ಹಲವೆಡೆ ಅಕ್ಕಿಯನ್ನು ನೀಡಲಾಗುತ್ತದೆ. ಈ ಅಕ್ಕಿಯನ್ನು ಫಲಾನುಭವಿಗಳ ಮನೆ ಬಾಗಿಲಿನಿಂದಲೇ ನೇರವಾಗಿ ಖರೀದಿಸಲು ಕೆಲವೊಂದು ತಂಡಗಳು ಸಕ್ರಿಯವಾಗಿದ್ದು, ಪ್ರತಿ ತಿಂಗಳು ಪಡಿತರ ವಿತರಣೆಯಾದ 8ರಿಂದ 10 ದಿನಗಳ ನಂತರ ಈ ತಂಡದವರು ಗಲ್ಲಿ ಗಲ್ಲಿಗಳಲ್ಲಿ ಸಂಚರಿಸಿ ಅಕ್ಕಿ ಖರೀದಿಸಿ ಲೋಡುಗಟ್ಟಲೆ ತೆಗೆದುಕೊಂಡು ಹೋಗುತ್ತಿದ್ದಾರೆ. ಬಡವರು, ಕೂಲಿ ಕಾರ್ಮಿಕರು, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತರು ವಾಸ ಮಾಡುವ ಪ್ರದೇಶಗಳು ಈ ದಂಧೆಕೋರರ ಟಾರ್ಗೆಟ್ ಆಗಿದೆ. ಈ ದಂಧೆ ಬಹಿರಂಗವಾಗಿ ನಡೆಯುತ್ತಿದೆ. ಇದೇ ರೀತಿಯಲ್ಲಿ ತಮ್ಮ ಅಕ್ರಮ ದಂಧೆ ಮಾಡುವಾಗ ಹರಿಹರ ತಾಲೂಕು ಕಚೇರಿಯಲ್ಲಿ ಆಹಾರ ನಿರೀಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ನಜರುಲ್ಲಾ ಹಾಗೂ ಸಿಬ್ಬಂದಿ ರವರ ಕಾರ್ಯಾಚರಣೆಯಿಂದ ದಿನಾಂಕ 25/9/2025ರಂದು ಮಧ್ಯಾಹ್ನ 12 ಗಂಟೆಗೆ ಸಮಯದಲ್ಲಿ ಸಿಕಂದರ್ ಬಿನ್ ಮುನೀರ್ ಬಾಷಾ, 16ನೇ ಕ್ರಾಸ್, ಬಾಷಾ ನಗರ್, ದಾವಣಗೆರೆ ವಾಸಿಯಾದ ಇವನು ಗಂಗನರ್ಸಿ ಗ್ರಾಮದಿಂದ ಕಕ್ಕರಗೋಳ ಗ್ರಾಮದ ರಸ್ತೆಯಲ್ಲಿ KA 17 A 2386 passenger ಆಟೋದಲ್ಲಿ ಸರ್ಕಾರದ ಬಡವರಿಗಾಗಿ ನೀಡುವ ಪಡಿತರ ಅಕ್ಕಿಯನ್ನು ಸರ್ಕಾರದ ಯಾವುದೇ ಪರವಾನಗಿ ಪಡೆಯದೆ ತನ್ನ ಲಾಭಕ್ಕಾಗಿ ಅಕ್ರಮವಾಗಿ ಸಂಗ್ರಹಿಸಿ ಸಾಗಾಣಿಕೆ ಮಾಡುತ್ತಿರುವ ಬಗ್ಗೆ ಬಾತ್ಮೀದಾರರಿಂದ ಖಚಿತ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಭೇಟಿ ನೀಡಿ ಸದರಿ ಆಟೋವನ್ನು ವಶಪಡಿಸಿಕೊಂಡು ಪರಿಶೀಲಿಸಿದಾಗ ಅದರಲ್ಲಿ 50 ಕೆಜಿ ತೂಕವುಳ್ಳ 6 ಬಿಳಿ ಪ್ಲಾಸ್ಟಿಕ್ ಚೀಲಗಳಿಂದ ಒಟ್ಟು 300 ಕೆಜಿ ಅಕ್ಕಿಯನ್ನು ವಶಪಡಿಸಿಕೊಂಡು ಠಾಣೆಗೆ ಬಂದು ಸಿಕಂದರ್ ಬಿನ್ ಮುನೀರ್ ಬಾಷಾ, 16ನೇ ಕ್ರಾಸ್, ಬಾಷಾನಗರ್, ದಾವಣಗೆರೆ ಇವನ ವಿರುದ್ಧ ದೂರು ದಾಖಲಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ.
ಏನು ಹೆಸರು ನಿಮ್ಮದು? ಯಾವ ಊರು ನಿಮ್ಮದು? ಪುತ್ತೂರು. ಸರ್, ನೀವು ಅದೇ ನಿನ್ನೆ ಸೀಸ್ ಮಾಡಿದ್ರಲ್ಲ ಸರ್, ಇದೇ ಅಕ್ಕಿ ಅಲ್ಲ ಸರ್?
ಹೌದು, ಇದೇ ಅಕ್ಕಿ.
ಹಾಂ, ಓಪನ್ ಮಾಡಿ.
ಇದೆ, ಓಪನ್ ಮಾಡಿ.
ಓಪನ್ ಮಾಡಿ, ಓಪನ್ ಮಾಡಿ, ಎಲ್ಲ ಓಪನ್ ಮಾಡಿ, ಎಲ್ಲ ಓಪನ್ ಮಾಡಿ.
ವಿನಾಯಕಣ್ಣ, ಬಾಣ.
ಓಪನ್ ಮಾಡಿ.
ಓಪನ್ ಮಾಡಪ್ಪ.
ಹಾಂ, ಎಲ್ಲ ಓಪನ್ ಮಾಡಿ. ಅಕ್ಕಿ ಯಾವುದು, ರಾಗಿ ಯಾವ್ದು ತೋರಿಸ್ಬೇಕಲ್ಲ. ಇದೇನಿದು?
ರಾಗಿ, ರಾಗಿ.
ಹಾಂ, ನೋಡಿ, ತೋರಿಸಿ ಅವ್ರಿಗೆ ಸ್ವಲ್ಪ. ರಾಗಿ. ಇದು ರಾಗಿನಾ?
ಹಾಂ, ಇದು ರಾಗಿ.
ಓಕೆ. ಹಾಂ, ತೋರಿಸಿ, ತೋರಿಸಿ. ಕಂಪೆ ಪಂಚರ ಸರ್, ತೋರಿಸಿ ಸರ್. ಅಕ್ಕಿ ಮುಂದೆ ತೋರಿಸಿ ಸರ್, ವೀಡಿಯೋ ಮಾಡೋದು ದಪ್ಪ ಕಾಣ್ತಾರಲ್ಲ. ಹಾಂ, ಚಾಲು.
ಇದು ಒಂದು ಸರ್, ಇದು ಅಕ್ಕಿ.
ಹ್ಞೂ.
ಓಕೆ, ಅಕ್ಕಿ ಎಷ್ಟು ಚೀಲ ಅದಾವೆ?
4 ಚೀಲ ಇದೆ ಸರ್.
4 ಚೀಲ. ರಾಗಿ ಇದೇನಿದು ಆಟೋ?
2 ಚೀಲ ಇದೆ. ಆಟೋನಾಗೆ ಮಾಡಕತ್ತೀವಿ ಸರ್.
ಮಾರಕಚ್ಚಿರೋದು ಆಟೋನಾಗೆ. ಆಟೋ ನಂಬರ್ ಏನು ಗೊತ್ತಾ? ಇಲ್ಲದಲ್ಲ.
ನೋಡಿ.
ಏನು ನಂಬರ್ ಹೇಳ್ರಿ?
23238.
K 17.
K 17 A 22 23 84 86.
86. Auto colour ಯಾವುದು?
ಬ್ಲ್ಯಾಕ್ ಯೆಲ್ಲೋ ಇದೆ.
Yellow colour. Passenger ಆಟೋನಾ ಏನು?
ಹಾಂ, ಪ್ಯಾಸೆಂಜರ್ ಪ್ಯಾಸೆಂಜರ್.
Passenger auto. ಎಷ್ಟಿರ್ಬೋದು ವ್ಯಾಲ್ಯೂ ಅಂದಾಜು? ಅಂದಾಜು 20,000. ಇದೆ. ಇದನ್ನ ನೆಕ್ಸ್ಟ್ ನಾವು ತೂಕಕ್ಕೆ ಹಾಕ್ತೀವಿ. ಆ ನೆಕ್ಸ್ಟ್ ತೂಕ ಮಾಡ್ಕೊಂಡು ನೆಕ್ಸ್ಟ್ FSL ಹಾಕ್ಬಿಡ್ರಿ. FSLಗೋಸ್ಕರ ನಾವು ಇದು ಮಾಡ್ತೀವಿ ಅಂದರೆ ಶಾಂಪಲ್ ತಗೊಳ್ತೀವಿ. ಅವನ್ನು ಸೀಜರ್ ಮಾಡಿ ಮಾಡ್ಬೇಕು. ಅದೇ ತೂಕ ಮಾಡ್ತೀವಿ ಅಂತ ಹೇಳಿ.
ಹ್ಞೂ.
ಆ ಕಡೆ ತಿರ್ಸಿ, ಈ ಕಡೆ ತಿರ್ಸಿ, ಈ ಕಡೆ. ಹಾಂ, ಈಗ ತೂಕ ಮಾಡು. ರಾಗಿ ರಾಗಿ ಫಸ್ಟ್ ರಾಗಿ ನೀವು ಬರ್ತಲ್ಲ. ಹಾಂ, ಎಷ್ಟು ಕಾಣ್ತದೆ? ಒಂಚೂರು ಎಷ್ಟಿದೆ ರೀ?
59 700 ಇದೆ.
49 ಅಣ್ಣ, 49 700, 49
ಹಾಂ, 49 700 ಇದೆ.
ತೆಗಿ.
700.
ಹ್ಞೂ, ಅದು ಒಂದು ಕಡೆ ಸೈಡ್ಗಿಡು, ಸೈಡ್ಗೆ ಸೈಡ್ಗಿಡು.
ಅದೊಂದು ಈ ಕಡೆ ಇಡಿ, ಈ ಕಡೆ ತಗೋಬೇಕು ಇದು.
ಏ, ಪೇಪರ್ ತಗೊಂಡು ಬರ್ತಾರೆ, ಎಷ್ಟು ಕೆಜಿ ಐತೆ?
ಇದಾಕಿ.
ಇದು ರಾಗಿ.
49 800 ಫಸ್ಟ್ನೇದು.
79 ಇದೆ ಸರ್ ಅದು. ಈಗ 69.
68.
900.
900.
ಏ, ನೀನು ಜಾಸ್ತಿ ಹೇಳಿದ್ರೆ 10 ಕೆಜಿ ನಾವು ತಂದಕ್ಕಾಗಲ್ಲಪ್ಪ, ಕರೆಕ್ಟಾಗಿ
ನಾವು ತಣ್ಣಗದಲ್ಲಪ್ಪ.
1 ಕೆಜಿ 100 ಗ್ರಾಮ್.
ಹೇಳು.
ಏ ಅವಲ್ಲ, ಅದು ಎಷ್ಟೈತೆ ಅಷ್ಟೇ ಹೇಳಿ.
ಹಾಂ, ಆಗಲಿ ಸರ್.
ನೀನು 10-10 ಕೆಜಿ ಜಾಸ್ತಿ ಹೇಳ್ತಿಯಲ್ಲ.
68 910 ಗ್ರಾಮ್.
48 60 2 ಚೀಲ ರಾಗಿ ಆಯ್ತಾ? ಅಕ್ಕಿ 49 800.
49 800.
ಇದು 68 700 900 ಗ್ರಾಮ್.
ಅದು.
ಇದೆ.
ಅದು 49.